ಭಾರತೀಯರಿಗೆ ದುಸ್ವಪ್ನವಾದ ಅಮೆರಿಕ, ಲಕ್ಷಾಂತರ ಭಾರತೀಯರಿಗೆ ಭಾರೀ ಸಂಕಷ್ಟ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಗೆಲುವಿನೊಂದಿಗೆ ಲಕ್ಷಾಂತರ ಭಾರತೀಯರಲ್ಲಿ ಆತಂಕ ಮನೆ ಮಾಡಿದೆ. ಟ್ರಂಪ್ ಅವರ ಕಠಿಣ ವಲಸೆ ನೀತಿ ಜಾರಿಗೂ ಮುನ್ನವೇ ಭಾರತೀಯರ ಅಮೆರಿಕ ಎಂಬ ಕನಸು ಅತಿ ಕೆಟ್ಟ ಕನಸಾಗಿ ಬದಲಾಗ್ತಾ ಇದೆ. ಅಮೆರಿಕದಲ್ಲಿ ಸಮರ್ಪಕ ದಾಖಲೆಗಳಿಲ್ಲದೆ ಇರುವ ಸಾವಿರಾರು ಭಾರತೀಯರು ಈಗ ಅತಂತ್ರರಾಗಿದ್ದಾರೆ. ಆಡಳಿತದ ವಿಳಂಬ ಧೋರಣೆ, ಬಂಧನ ಹಾಗೂ ಗಡಿಪಾರಿನ ನಿರಂತರ ಆತಂಕದಿಂದ ಅಮೆರಿಕದಲ್ಲಿರುವ ಭಾರತೀಯರಿಗೆ ಈಗ ನರಕದಲ್ಲಿ ಬದುಕುತ್ತಿರುವಂತೆ ಭಾಸವಾಗ್ತಾ ಇದೆ. ಅಮೆರಿಕದಲ್ಲಿ ಆಶ್ರಯ ಪಡೆಯಲು ಬೇಕಿರುವ ಐಸಿಇ ಕ್ಲಿಯರೆನ್ಸ್ ಸಿಗುವುದು ವರ್ಷಗಳಷ್ಟು ತಡವಾಗ್ತಾ ಇದೆ. ಇದರಿಂದ ಯಾವಾಗ ಅಮೆರಿಕ ಸರ್ಕಾರ ನಮ್ಮನ್ನ ಬಂಧಿಸುತ್ತೋ, ಗಡಿಪಾರು ಮಾಡುತ್ತೋ ಎಂಬ ಆತಂಕ ಭಾರತೀಯರನ್ನ ಸದಾ ಕಾಡುತ್ತಿದೆ. ಹೌದು, ಡೊನಾಲ್ಡ್ ಟ್ರಂಪ್ ಗೆದ್ದ ಬಳಿಕ ಅಮೆರಿಕದ ವಲಸೆ ನೀತಿ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆಯೇ ನಿರಾಶ್ರಿತರಿಗೆ ಅಗತ್ಯವಾಗಿ ಬೇಕಿರುವ ಇಮಿಗ್ರೇಷನ್ಸ್ ಹಾಗೂ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ನ ಕ್ಲಿಯರೆನ್ಸ್ ಸಿಗುವುದು ಬಹಳ ಅಂದ್ರೆ ಬಹಳ ತಡವಾಗ್ತಾ ಇದೆ. ಆಶ್ರಯಕ್ಕಾಗಿ ಅರ್ಜಿ ಸಲ್ಲಿಸಿದವರನ್ನ ಕರೆದು ವಿಚಾರಣೆ ನಡೆಸಿ ಬಳಿಕ ಕ್ಲಿಯರೆನ್ಸ್ ಪ್ರಮಾಣ ಪತ್ರವನ್ನ ಐಸಿಇ ನೀಡುತ್ತಿದೆ. ಐಸಿಇ ನೀಡಿದ ಪ್ರಮಾಣ ಪತ್ರದ ಬಳಿಕ ಅಮೆರಿಕ ಸರ್ಕಾರ ಅವರನ್ನ ನಿರಾಶ್ರಿತರೆಂದು ಒಪ್ಪಿ ತನ್ನ ದೇಶದಲ್ಲಿ ಉಳಿಯಲು ಅವಕಾಶ ನೀಡುತ್ತದೆ. ಈ ಪ್ರಮಾಣ ಪತ್ರ ಸಿಗದವರನ್ನ ಅಮೆರಿಕ ಸರ್ಕಾರ ಬಂಧಿಸುತ್ತದೆ ಅಥವಾ ಗಡಿಪಾರು ಮಾಡುತ್ತದೆ. ಆದ್ದರಿಂದ ಈ ಐಸಿಇ ಕ್ಲಿಯರೆನ್ಸ್ ಭಾರತೀಯರಿಗೆ ಅನಿವಾರ್ಯವಾಗಿದೆ. ಐಸಿಇ ಕ್ಲಿಯರೆನ್ಸ್ ಪಡೆಯಲು ಪರದಾಟ, ವರ್ಷಗಳಷ್ಟು ತಡವಾಗಿ ವಿಚಾರಣೆಗೆ ಸಮಯ ನಿಗದಿ. ಐಸಿಇ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಪಡೆಯಲು ಅರ್ಜಿ ಸಲ್ಲಿಸಿದ ಕೆಲವರಿಗೆ 2027ರಲ್ಲಿ ವಿಚಾರಣೆಗೆ ಸಮಯವನ್ನ ನಿಗದಿಪಡಿಸಲಾಗ್ತಾ ಇದೆ. ಇನ್ನು ಕೆಲವರನ್ನ ಗಡಿಯಲ್ಲಿಯೇ ಬಂಧಿಸಲಾಗ್ತಾ ಇದೆ. ಕೆಲವರು ಅಕ್ರಮ ವಲಸಿಗರ ಕ್ಯಾಂಪ್ನಲ್ಲಿ ಸಿಲುಕಿಕೊಂಡಿದ್ದಾರೆ. ಇವರೆಲ್ಲ ಅಕ್ರಮವಾಗಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ ಅಂತ ಸಾಬೀತಾದರೆ ಗಡಿಪಾರು ಆಗುವ ಸಾಧ್ಯತೆ ಇದೆ. ಇದು ಭಾರತೀಯರ ತಲೆನೋವಿಗೆ ಕಾರಣವಾಗಿದೆ. 2023ರಲ್ಲಿ 41,000 ಭಾರತೀಯರು ಅಮೆರಿಕದಲ್ಲಿ ಆಶ್ರಯ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಬಹಳಷ್ಟು ಜನ ಐಸಿಇ ವಿಚಾರಣೆಗಾಗಿ ಹಲವು ವರ್ಷಗಳು ಕಾಯಬೇಕಿದೆ. ಐಸಿಇ ವಿಚಾರಣೆ ನಡೆಸಿ ರಾಷ್ಟ್ರೀಯ ಭದ್ರತೆಗೆ ಹಾಗೂ ಸಾರ್ವಜನಿಕರ ಸುರಕ್ಷತೆಗೆ ಧಕ್ಕೆ ಬರಲ್ಲ ಅಂತ ಗೊತ್ತಾದ ಬಳಿಕ ಎನ್ಒಸಿಯನ್ನ ನೀಡಲಿದೆ. ಅಲ್ಲಿಯವರೆಗೂ ಭಾರತೀಯರು ಅತಂತ್ರರಾಗಲಿದ್ದಾರೆ. ಇನ್ನು ಕೆನಡಾ ಹಾಗೂ ಅಮೆರಿಕ ಗಡಿಯನ್ನ ಅಕ್ರಮವಾಗಿ ದಾಟಿದ್ದ ಹಲವರನ್ನ ಅಮೆರಿಕ ಸರ್ಕಾರ ಬಂಧಿಸಿದೆ. ಜೂನ್ನಲ್ಲಷ್ಟೇ ಗುಜರಾತ್ನ ದಂಪತಿಗಳನ್ನ ಅವರ ಮಗುವಿನೊಂದಿಗೆ ಅಮೆರಿಕ ಪೊಲೀಸರು ಬಂಧಿಸಿದ್ದು, ಐಸಿಇನಲ್ಲಿ ಕೇಸ್ ವಿಚಾರಣೆ ಇನ್ನೂ ಬಾಕಿ ಇರುವುದರಿಂದ ಇವರನ್ನ ಅಕ್ರಮ ವಲಸಿಗರ ಕ್ಯಾಂಪ್ನಲ್ಲಿ ಇಟ್ಟಿದ್ದಾರೆ. ಕಳೆದ ವಾರ ಐಸಿಇ ಕಚೇರಿಗೆ ಹೋಗಲು ಪ್ರಯತ್ನಿಸಿದರೂ ಕೂಡ ಅವರನ್ನ ಅಲ್ಲಿಗೆ ಬಿಡಲಿಲ್ಲ. ಅವರ ವಿಚಾರಣೆ ಆಗಸ್ಟ್ 26ಕ್ಕೆ ನಿಗದಿಯಾಗಿದೆ ಅಂತ ಗೊತ್ತಾಗಿದ್ದು, ಅಲ್ಲಿಯವರೆಗೂ ಡಿಟೆನ್ಷನ್ ಸೆಂಟರ್ನಲ್ಲಿಯೇ ಇರಬೇಕಾದ ಅನಿವಾರ್ಯತೆ ಇದೆ. ಇಲ್ಲವೇ ಗಡಿಪಾರಾಗುವ ಸಾಧ್ಯತೆ ಇದೆ.
ರಾಜಕೀಯ ಆಶ್ರಯ ಪಡೆಯಬೇಡಿ ಎಂದು ಸಲಹೆ. ಟ್ರಂಪ್ ವಲಸೆ ನೀತಿ ಬಂದರೆ ಮತ್ತಷ್ಟು ಸಂಕಷ್ಟ. ಅದಲ್ಲದೆ ಮಾನವ ಸಾಗಾಣಿಕೆ ನೆಟ್ವರ್ಕ್ಗಳು ಅಮೆರಿಕದ ಕೋರ್ಟ್ ಮುಂದೆ ಪೊಲಿಟಿಕಲ್ ಅಸೈಲಮ್ ಕೇಳಬೇಡಿ ಅಂತ ಸಲಹೆ ನೀಡ್ತಾ ಇದ್ದಾರೆ. ಯಾಕಂದ್ರೆ ರಾಜಕೀಯ ಕಾರಣಗಳಿಗೆ ಆಶ್ರಯ ಕೇಳುವವರನ್ನ ಅಮೆರಿಕದ ಅಧಿಕಾರಿಗಳು ಬಹಳ ಗಂಭೀರವಾಗಿ ಪರಿಗಣಿಸುತ್ತಿದ್ದು ಎಲ್ಲಾ ದಾಖಲೆಗಳನ್ನ ಪರಿಶೀಲಿಸುತ್ತಿದ್ದಾರೆ. ಆದ್ದರಿಂದ ಇಲ್ಲಿ ಹಲವು ಜನ ಸಿಕ್ಕಿ ಬೀಳ್ತಾ ಇದ್ದು ಗಡಿಪಾರಾಗ್ತಾ ಇದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಅಮೆರಿಕಕ್ಕೆ ಅಕ್ರಮವಾಗಿ ಪ್ರವೇಶಿಸಿದ್ದ ಗುಜರಾತ್ನ ಕೆಲ ಜನರು ಪೊಲೀಸರಿಗೆ ಸಿಕ್ಕಿಬಿದ್ದಾಗ ನಾವು ವಿರೋಧ ಪಕ್ಷದವರು ಅಂತ ಹೇಳಿದ್ರು. ಇದು ಕೆಲ ದಿನಗಳ ಹಿಂದೆ ರಾಜ್ಯಸಭೆಯಲ್ಲೂ ಕೂಡ ಚರ್ಚೆಯಾಗಿತ್ತು. ಜನರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ದೇಶವನ್ನ ದೂರುತ್ತಿದ್ದಾರೆ ಅಂತ ಹೇಳಲಾಗಿತ್ತು. ಒಟ್ಟಿನಲ್ಲಿ ಅಮೆರಿಕ ಎಂಬ ಸುಂದರ ಕನಸು ಕಂಡಿದ್ದ ಭಾರತೀಯರಿಗೆ ಈಗ ಅಮೆರಿಕ ಅಕ್ಷರಶಃ ನರಕವಾಗಿದೆ. ಅಮೆರಿಕಕ್ಕೆ ಹೋಗಲು ಅಕ್ರಮದ ದಾರಿ ಹಿಡಿದವರು ಈಗ ಅತಂತ್ರರಾಗಿದ್ದಾರೆ. ಹಲವರು ಜೈಲು ಪಾಲಾಗಿದ್ದಾರೆ, ಹಲವರು ಗಡಿಪಾರಿನ ಆತಂಕದಲ್ಲಿದ್ದಾರೆ. ಇದರ ನಡುವೆ ಟ್ರಂಪ್ ವಲಸೆ ನೀತಿ ಕೂಡ ಜಾರಿಗೆ ಬರುವ ಸಾಧ್ಯತೆ ಇದ್ದು, ಆಗ ಮತ್ತಷ್ಟು ಭಾರತೀಯರಿಗೆ ಸಂಕಷ್ಟ ಶುರುವಾಗಲಿದೆ ಎನ್ನಲಾಗ್ತಾ ಇದೆ.